ನಾವು ಇವತ್ತು ಫಿಶ್ ಬೆಳ್ಳುಳ್ಳಿ ಪುದೀನ ಫ್ರೈ ಮಾಡ್ತೇವೆ. ಅದಕ್ಕಾಗಿ ಬೇಕಾದಂಥ ವಸ್ತು ಸುರಿಗೆ ಫಿಶ್ ತೋರಿಸಿದ್ದೇನೆ ನೋಡಿ. ಇದು ಕೊತ್ತಂಬರಿ ಸೊಪ್ಪು, ಇದು ಪುದೀನ ಸೊಪ್ಪು, ಇದು ಶುಂಠಿ, ಬೆಳ್ಳುಳ್ಳಿ, ಕಾಯಿಮೆಣಸು, ಲಿಂಬೆ ಪುಳಿ, ಬೇವು ಸೊಪ್ಪು, ಮತ್ತು ಕಾರ್ನ್ಫ್ಲವರ್ ಸ್ವಲ್ಪ, ಅರಶಿನ ಪುಡಿ, ಉಪ್ಪು. ಈಗ ನಾನು ಇದನ್ನೆಲ್ಲ ಕಟ್ ಮಾಡಿ ಮಿಕ್ಸಿಯಲ್ಲಿ ರುಬ್ತೇನೆ. ಬೇವು ಸೊಪ್ಪು ಕಟ್ ಮಾಡಿದ್ದೇನೆ. ಪುದೀನ ಕಟ್ ಮಾಡಿದ್ದೇನೆ. ಕೊತ್ತಂಬರಿ ಸೊಪ್ಪು ಕಟ್ ಮಾಡಿದ್ದೇನೆ. ಶುಂಠಿ ಕಟ್ ಮಾಡಿದ್ದೇನೆ, ಮೆಣಸು ಕಟ್ ಮಾಡಿದ್ದೇನೆ, ಬೆಳ್ಳುಳ್ಳಿ ಕಟ್ ಮಾಡಿದ್ದೇನೆ. ಈಗ ಇಷ್ಟನ್ನೀಗ ರುಬ್ಬಿ ತರ್ತೇನೆ. ಅದಕ್ಕೆ ಒಂಚೂರು ಕಾರ್ನ್ಫ್ಲವರ್, ರುಚಿಗೆ ತಕ್ಕಷ್ಟು ಉಪ್ಪು, ಉಪ್ಪು, ಚೂರು ಅರಶಿನ, ಒಂದು ಲಿಂಬೆ ಪುಳಿ. ಲಿಂಬೆ ಪುಳಿಯಲ್ಲಿ ಅರ್ಧ ಸಾಕು ನಮಗೆ. ಮತ್ತೆ ಕಲಿಸ್ಬೇಕು. ಒಂದು ನೀರು ಜಾಸ್ತಿ ಆದರೆ ದಪ್ಪ ಬೇಕಾದರೆ ಇನ್ನು ಕಾರ್ನ್ಫ್ಲವರ್ ಹಾಕಿದರೆ ಸರಿ. ಎಷ್ಟು ದಪ್ಪ ಬೇಕು ಅಷ್ಟು ದಪ್ಪ ನೀವು ಬೇಕಾದರೆ ಕಾರ್ನ್ಫ್ಲವರ್ ಹಾಕಬೇಕು.
ನೋಡಿ, ಇನ್ನು ಇದಕ್ಕೆ ಮೀನು ಹಾಕಬೇಕು. ಹೀಗೆ ಮುಳುಗಿಸಿಡ್ಬೇಕು ಅದರಲ್ಲಿ. ಒಂದು ಒಂದು ಗಂಟೆ ಆದರೂ ಇದರಲ್ಲಿ ಇಡಬೇಕು, ಆಗ ಸೂಪರಾಗಿ ಎಳೀತದೆ. ನಾವು ಇದನ್ನು ತವಾ ಫ್ರೈ ಮಾಡಬೇಕು, ಆವಾಗ ಫಸ್ಟ್ ಕ್ಲಾಸ್ ಆಗ್ತದೆ. ನಾನೀಗ ಇದನ್ನು 1 ಗಂಟೆ ಇಡ್ತೇನೆ, ನಂತರ ಫ್ರೈ ಮಾಡ್ತೇನೆ. ನೋಡಿ, ನಾನೀಗ ತೆಂಗಿನೆಣ್ಣೆ ಹಾಕ್ತಾ ಇದ್ದೇನೆ ಇಲ್ಲಿ ಸ್ವಲ್ಪ ತವಾ ಫ್ರೈಗೆ. ಇದು ಫಿಶ್.
ಕೆಳಗೆ ಇಳಿದು ನೋಡಿ.
ಈಗ ಮುಚ್ಚಳ ಹಾಕ್ತೇನೆ. ಈಗ ನೋಡಿ, ಇದನ್ನು ಕೌಚಿ ಹಾಕುವ, ಮಗುಚಿ ಹಾಕುವ.
ಇವರ ಮುಂದೆ ಹಾಕಿ.
ಹಾಂ?
ಅವರ ಮುಂದೆ ಹಾಕಿ ಪ್ಲೇಟ್.
ಅಲ್ಲಿ ಇರಲಿ, ಅದು ಕಾಣ್ತದ?
ಇಲ್ಲಿ ನೋಡಿ ಇಲ್ಲಿ.
ಇದೀಗ ಫ್ರೈ ಆಯಿತು, ನಾನೀಗ ತೆಗಿತೇನೆ. Super fry. ಕಾಣುದಿಲ್ಲ ಮತ್ತೆ ನೀವು ನೋಡಿ. ನೋಡಿ, ನಾನು ಅದರಲ್ಲೇ ಒಂದು 2 ರವಾ ಫ್ರೈ ಮಾಡ್ತಾ ಇದ್ದೇನೆ. ರವಾ ಹಾಕಿ ಸಹ ಮಾಡ್ಬೋದು. ಇದು ನೋಡಿ, ನಾವು ರವಾ ಹಾಕಿ ಮಾಡಿದ್ದು. ಅದಕ್ಕೆ ರವಾ ಹಾಕಿದರೆ ಚೂರು ಎಣ್ಣೆ ಜಾಸ್ತಿ ಬೇಕು, ಕಂಚಿಬಾರ್ದು. ನೋಡಿ, ಇದು ರವಾ ಹಾಕಿದಲ್ಲ, ಅದಕ್ಕೆ ಒಂಚೂರು ಎಣ್ಣೆ ಜಾಸ್ತಿ ಹಾಕಿದ್ದೇನೆ. ಈಗ ಮುಚ್ಚುತ್ತೇನೆ. ಈಗ ನಾನು ಮುಚ್ಚಳ ತೆಗೆಯುತ್ತೇನೆ, ಅದನ್ನು ಮಗುಚಿ ಹಾಕ್ತೇನೆ. ಇಲ್ಲ, ಎಷ್ಟು ಸೂಪರ್ ಆಗಿದೆ ನೋಡಿ.
ಎಲ್ಲರೂ
ತವಾ ಸೂಪರ್ ಆಗ್ತದೆ ನೋಡಿ. ರವಾ ಹಾಕಬೇಕಾಗ್ತದೆ. ನೋಡಿ, ಈಗ ನಾನು ತೆಗಿತೇನೆ. ಸೂಪರ್ ಆಗಿದೆ. ತೆಗಿ. ನಮ್ಮದು ಫ್ರೈ ಇದು ರವಾ ಹಾಕಿ ನಾವು ಮಾಡಿದ್ದು, ಇದು ರವಾ ಹಾಕದೆ ಮಾಡಿದ್ದು. ಎರಡು ಸಹ ಮಾಡಲಿಕ್ಕೆ ಆಗ್ತದೆ ನೋಡಿ. ಸೂಪರ್ ಆಗಿದೆ, ಪರಿಮಳ ಸಹ ಬರ್ತಾ ಉಂಟು. ಆಯ್ತು, thank you.